ಜನವಿರೋಧಿ ಜಿಲ್ಲಾಧಿಕಾರಿಗೆ, ಜನವಿರೋಧಿ ಶಾಸಕರಿಗೆ, ಜನವಿರೋಧಿ ಶಾಸಕರಿಗೆ, ಜನವಿರೋಧಿ ಮಂತ್ರಿಗಳಿಗೆ, ಮಲೆನಾಡಿನ ರೈತರ ಸಮಸ್ಯೆ ಬಗೆಹರಿಸುತ್ತೇವೆ ಎಂದು ಹೇಳಿ ಹೋದ ಸಿದ್ದರಾಮಯ್ಯನಿಗೆ, ಮಲೆನಾಡಿನ ರೈತರ ಸಮಸ್ಯೆ ಬಗೆಹರಿಸುತ್ತೇವೆ ಎಂದು ನಾಪತ್ತೆಯಾದ DK ಶಿವಕುಮಾರ್ಗೆ, ಪಾದಯಾತ್ರೆ ನಾಳೆ ಮಾಡುವ ನಾಟಕ ಮಾಡಿದ ಮಧು ಬಂಗಾರಪ್ಪನಿಗೆ, ಬಗರ್ಕುಂ ಚಾಂಪಿಯನ್ ಅಂತ ಹೇಳಿ ನಾಪತ್ತೆ ಆಗಿರುವ ಯಡಿಯೂರಪ್ಪನಿಗೆ, ರೈತರ ಹೋರಾಟಕ್ಕೆ ಈಗೇನು ಬರ್ತಾರೆ ಇಲ್ರಿ?
ಜಿಲ್ಲಾಡಳಿತಕ್ಕೆ, ರಾಜ್ಯ ಸರ್ಕಾರಕ್ಕೆ.
ನೀವು ಆ DFO ನ ಅವನ ಮೇಲ್ಗಡೆಯವರನ್ನ ಇಲ್ಲಿ ಜನರ ಎದುರಿಗೆ ಕರಿಬೇಕು. ಅವನು ಮಾಡಿದ್ದನ್ನ ಇಲ್ದಿದ್ರೆ ನಾವು ಚಳುವಳಿ ಮಾಡಿ ಅರ್ಜಿ ಕೊಡೋದು, ಹೋಗೋದು, ಫೋಟೋ ತೆಗೆಸ್ಕೊಂಡು ಹೋಗಕ್ ಬಂದವರಲ್ಲ. ಆ ತಪ್ಪನ್ನ ನಿಮಗೆ, ನಿಮ್ಮ ಇಲಾಖೆಗೆ ಅಗೌರವ ಮಾಡಿ ತಹಸೀಲ್ದಾರಿಗೆ ಬೆಲೆ ಕೊಡದೆ, ಕೋರ್ಟಲ್ಲೂ ಫಾರೆಸ್ಟ್ ಅಲ್ಲ ಅಂತ ಹೇಳಿಕೆ ಕೊಟ್ಟು ರೇಂಜರು ಆ ತೋಟನ ನಿರ್ನಾಮ ಮಾಡಿರೋನಿಗೆ ಪನಿಷ್ಮೆಂಟ್ ಆಗದೆ ನಾವು ಇಲ್ಲಿಂದ ಎದ್ದೋಗಲ್ಲ. ನಾವು ಇಲ್ಲಾಗ್ಲೇ ಕೂತು ಕೂತು ನಮ್ಗೆ ಇಲ್ಲಾಗ್ಲೇ ಕೂತು 2 ಗಂಟೆ ಮೇಲಾಗಿದೆ. ನಿಮ್ಮ ವಿರುದ್ಧ ಅಲ್ಲ, ಪೊಲೀಸ್ನವ್ರ ವಿರುದ್ಧನ ಅಲ್ಲ. ಸುಮ್ಮನೆ ಗಲಾಟೆ ಆಗುತ್ತೆ ಅಂತ ತಡೆಯಕ್ ಬಂದಾಗ ಏನಾರು ಅಂತೀವಿ. ಪೊಲೀಸ್ನವ್ರನ್ನ ನಮ್ಗೆ ವಿರುದ್ಧ ಅಲ್ಲ. ಏನಾರು ಪೊಲೀಸ್ನವ್ರಿಗೆ ಸ್ಟ್ರೈಕ್ ಮಾಡಕ್ ಕೊಟ್ಟಿದ್ರೆ ಫಸ್ಟ್ ದೇಶದಲ್ಲಿ ಅವರೇ ಮಾಡೋರು. ಅವರು ಅಷ್ಟು ಶೋಷಣೆ ಯಾರಿಗೂ ಆಗಿಲ್ಲ, ಬೇರೆ ಪ್ರಶ್ನೆ. ಅದಕ್ಕೆ ನಾವು ಇಲ್ಲಿಂದ ಹೋಗಲ್ಲ. ನಿಮ್ಮನ್ನ ವೈಯಕ್ತಿಕವಾಗಿ ADC ಅವ್ರನ್ನ ಹೊಣೆಗಾರ ಮಾಡಲ್ಲ, ಇಲ್ಲಿ ತಹಸೀಲ್ದಾರ್ ಯಾರನ್ನೂ ಮಾಡಲ್ಲ. ನಮ್ಗೆ ಆಗಿರೋ ಅನ್ಯಾಯಕ್ಕೆ ಈ DC ಆಫೀಸಲ್ಲಿ ನ್ಯಾಯ ಸಿಗಲ್ಲ ಅನ್ನೋದಾರೆ, ತಹಸೀಲ್ದಾರಿಗೂ ಬೆಲೆ ಇಲ್ಲ, ACಗೂ ಬೆಲೆ ಇಲ್ಲ, DCಗೂ ಬೆಲೆ ಇಲ್ಲ ಅನ್ನೋದಾರೆ, ಈ ಕಚೇರಿ ಯಾಕೆ ಇರ್ಬೇಕು ಅಂತ ನಾನು ಕೇಳ್ತೀನಿ. ಆಫೀಸ್ ಯಾಕೆ ಬೇಕು? ಅದಕ್ಕೆ ನಮಗೆ ನ್ಯಾಯ ಕೊಡ್ಬೇಕು. ಈಗ ಏನಂತ ತೀರ್ಮಾನ ಆಗತಕ್ಕ ನಾವು.